Hi friends, good morning, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವತ್ತು ನಾನು ಒಂದು ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಏನು ರೆಸಿಪಿ ಅಪ್ಪ ಅಂದರೆ, ಇವತ್ತು Sunday special chicken sambar ತೋರಿಸ್ತೀನಿ. ಅದು ನಮ್ಮ ಹಾಸನ್ ಸ್ಟೈಲಲ್ಲಿ ಫಾರಂ ಕೋಳಿ ಸಾಂಬಾರು ಯಾವ ಥರ ಮಾಡ್ತಾರೆ ಅಂತ ತೋರಿಸೋಣ ಅಂತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ ಬನ್ನಿ. ಈರುಳ್ಳಿನ ಸ್ವಲ್ಪ ನೀರಲ್ಲಿ ಹಾಕಿ ಬಿಡ್ತೀನಿ, ಯಾಕಂದರೆ ಖಾರ ಕಣ್ಣು ಉರಿಯುತ್ತೆ ತುಂಬ. ನನಗಂತೂ ಈರುಳ್ಳಿ ಅಂದರೆ ಆಗಲ್ಲ, ಕಣ್ಣು ಉರಿಯೋ ಸ್ಟಾರ್ಟ್ ಆಗೋಗುತ್ತೆ, ಕಣ್ಣೀರೆಲ್ಲ ಬರುತ್ತೆ. ಆದ್ದರಿಂದ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಬಿಡ್ತೀನಿ. ಇವಾಗ ಬೆಳ್ಳುಳ್ಳಿನ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ರುಬ್ಬಕ್ಕೆ. ಫಸ್ಟ್ ಇಷ್ಟೆಲ್ಲ ರುಬ್ಕೊತೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ 4ರಿಂದ 5 ಈರುಳ್ಳಿ, ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 2 ಇಂಚಷ್ಟು ಶುಂಠಿ. ಶುಂಠಿ ಕಡಿಮೆನೇ ಹಾಕೋತೀನಿ, ಯಾಕಂದರೆ ತುಂಬ ಸ್ಮೆಲ್ ಹೊಡೆಯುತ್ತೆ ಅದು ಸ್ವಲ್ಪ ಜಾಸ್ತಿ ಆದ್ರೂ. ಒಂದು 10-12 ಕಾಳಷ್ಟು ಮೆಣಸು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಒಂದು ಟೊಮೊಟೊ. ಇಷ್ಟನ್ನ ರುಬ್ಕೊತೀನಿ. ಇವಾಗ ತೋರಿಸಿದ್ನಲ್ಲ, ಅದೆಲ್ಲ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋಬೇಕು. ಫಸ್ಟು ಚಿಕನ್ನ ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊತೀನಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಕುಕ್ಕರ್ ಇಟ್ಕೊತಾ ಇದ್ದೀನಿ. ಇವಾಗ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ನಮ್ಮೂರ ಕಡೆ ಮೆಂತ್ಯ ಸೊಪ್ಪು ಹಾಕೋತಾರೆ, ಅಂದರೆ ಮೆಂತ್ಯ ಸೊಪ್ಪು ಇವಾಗ ಇರಲಿಲ್ಲ, ಅದರಿಂದ ಸ್ವಲ್ಪ ಕಸೂರಿ ಮೇಥಿ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದ್ರೆ ಹಾಕೋಬೋದು, ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ ಎಣ್ಣೆಗೆ ಹಾಕೋಬೇಕು, ಆವಾಗ ಸ್ಮೆಲ್ ಚೆನ್ನಾಗಿ ಬರುತ್ತದು. ಇವಾಗ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದು ಹಾಕೋತಾ ಇದ್ದೀನಿ. ನಮ್ಮ ಕಡೆ ಇದನ್ನ ಈರುಳ್ಳಿ ಖಾರ ಅಂತಾರೆ, ಇದನ್ನ ಹಾಕೊತಾ ಇದ್ದೀನಿ ಎಣ್ಣೆಗೆ.
ಹಾಕಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ತಿರ್ಕೋಬೇಕು ಕ್ಲೀನಾಗಿ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಒಂದು 2 ನಿಮಿಷ ಕುದಿಬೇಕಿದು. ಅದಕ್ಕೆ ನೋಡಿ, ಇವಾಗ ಕುದೀತಾ ಇದೆ ಸ್ವಲ್ಪ. ಈ ಟೈಮಲ್ಲಿ ಚಿಕನ್ ಹಾಕೊಂತೀನಿ. 1.5 ಕೆಜಿ ಚಿಕನ್ನ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. 2ರಿಂದ 3 ಸತಿ ಕ್ಲೀನಾಗಿ ತೊಳೆದು ಇವಾಗ ಇದೇ ಖಾರಕ್ಕೆ ಹಾಕೊತಾ ಇದ್ದೀನಿ. ಇವಾಗ ಕ್ಲೀನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಮಸಾಲೆ ಹಿಡಿಬೇಕು ಚಿಕನ್ಗೆ. ಈ ಟೈಮಲ್ಲಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊತೀನಿ. ಆಮೇಲೆ ಬೇಕಾದರೆ ಉಪ್ಪು ಸೇರಿಸ್ಕೊತೀನಿ. ಇವಾಗ ಚಿಕನ್ಗೆ ಉಪ್ಪು ಹಿಡೀಲಿ ಅಂದ್ಬಿಟ್ಟು ಅಷ್ಟೇ ಒಂದು ಅರ್ಧ ಉಪ್ಪು ಹಾಕೊತಾ ಇದ್ದೀನಿ. ಇನ್ನು ಅರ್ಧ ಉಪ್ಪು ಆಮೇಲೆ ಲಾಸ್ಟಲ್ಲಿ ಹಾಕೊತೀನಿ. ಇನ್ನೊಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಒಂದು 10 ನಿಮಿಷ ಚೆನ್ನಾಗಿ ಕುದಿಬೇಕು. ಚಿಕನ್ಗೆ ಉಪ್ಪೆಲ್ಲ ಹಿಡಿಬೇಕು. ಅಲ್ಲಗಂಟ ಇದನ್ನ ಕುದಿಸ್ಕೊತೀನಿ. ಇವಾಗ ಇನ್ನೊಂದು ಖಾರ ರೆಡಿ ಮಾಡ್ಕೊತೀನಿ. ಕಾಯಿ ಖಾರ ಅಂತ ನಮ್ಮ ಕಡೆ ಕಾಯಿ ಖಾರ ಅಂತಾರೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ನಾನು ಚಿಕನ್ ಸಾಂಬಾರಿಗೆ ಕಾಯೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಇಷ್ಟು ಮಾತ್ರ ಹಾಕೋತೀನಿ, ಒಂದು ಅರ್ಧ ಹೋಳಷ್ಟು. ಜಾಸ್ತಿ ಕಾಯಿ ಯೂಸ್ ಮಾಡಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ, ಅದರಿಂದ ಒಂದು ಅರ್ಧ ಹೋಳಷ್ಟು ಕಾಯಿ ಹಾಕೊತೀನಿ. ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದೇ ಜಾರ್ಗೆ ಒಂದು ಅರ್ಧ ಹೋಳಷ್ಟು ಕಾಯಿ ಹಾಕೊತಾ ಇದ್ದೀನಿ. ನನಗೆ ಜಾಸ್ತಿ ಕಾಯಿ ಹಾಕಿದ್ರೆ ಇಷ್ಟ ಆಗಲ್ಲ, ಅದರಿಂದ ಸ್ವಲ್ಪ ಹಾಕೊತೀನಿ. ನಾವು ಮಾಡ್ತಾ ಇರೋದು 1.5 ಕೆಜಿಗೆ ಸಾಕಾಗುತ್ತೆ ಕಾಯಿ. ಇವಾಗ ಅದೇ ಜಾರ್ಗೆ ಕಾಯಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಒಂದು 1 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ ಮತ್ತು ಒಂದು ಏಲಕ್ಕಿ ಕಾಯಿ ಸೇರಿಸ್ಕೊತೀನಿ. 1.5 ಸ್ಪೂನಷ್ಟು ಖಾರದ ಪುಡಿ ಹಾಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಸಪ್ರೇಟು, ಧನಿಯಾ ಪೌಡ್ರ್ ಸಪ್ರೇಟ್ ಇದೆ, ಅದರಿಂದ ಇವಾಗ ಇದಕ್ಕೇನೆ 2 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ಖಾರ ಸ್ವಲ್ಪ ಕಡಿಮೆನೆ, ನನಗಿಷ್ಟ ಆಗುತ್ತೆ ಖಾರ, ಆದರೆ ನನ್ನ ಹಸ್ಬೆಂಡು ನನ್ನ ಮಗಳು ತಿನ್ನಲ್ಲ, ಆದ್ದರಿಂದ ಸ್ವಲ್ಪ ಖಾರ ಕಡಿಮೆ ಮಾಡ್ತೀನಿ ನಾನು. ಇವಾಗ ಇದಕ್ಕೆ 2 ಸ್ಪೂನಷ್ಟು ಕಡಲೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ರುಬ್ಕೋಬೇಕು, ನುಣ್ಣಗೆ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ, ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಸೇರಿಸ್ಕೊತೀನಿ. ನೋಡ್ಬೋದು ಚಿಕನ್ನು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ.
ಈಗ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಮಸಾಲೆ ರುಬ್ಬಿದ್ನಲ್ಲ, ಅದರಲ್ಲೇ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂತ. ಇವಾಗ ಲಾಸ್ಟಲ್ಲಿ ಗುಂಡ್ಕಾಯಿ ಮತ್ತು ಲಿವರು ಮತ್ತು ಮೊಟ್ಟೆ ಗುದಿನ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಹಾಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಅದರಿಂದ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಆಗಲೇ ಅರ್ಧ ಉಪ್ಪು ಹಾಕಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಕ್ಲೀನಾಗಿ ಒಂದು ಸತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ 4 ವಿಸಲ್ ಕೂಗಿಸ್ಕೊತೀನಿ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಹಸ್ಬೆಂಡು ಊಟ ಮಾಡಿಕೊಂಡು ಡ್ಯೂಟಿಗೆ ಹೊರಡಬೇಕು, ಟೈಮ್ ಆಗಿದೆ. ಇವತ್ತು ವಿಡಿಯೋಗೋಸ್ಕರ ಇಟ್ಕೊಂಡಿದ್ದೆ. ನಾನು ಚಿಕನ್ ಸಾಂಬಾರು ಇವಾಗ ತಿನ್ನಲ್ಲ, ಯಾಕಂದರೆ ನಾನು ಸತ್ಯನಾರಾಯಣ ಪೂಜೆ ಇದೆ, ಅವಾಗ ಅಲ್ಲಿಗೆ ಹೊರಡಬೇಕು. ತಿಂದು ಸತ್ಯನಾರಾಯಣ ಪೂಜೆಗೆಲ್ಲ ನಾನ್ ವೆಜ್ ಎಲ್ಲ ತಿಂದು ಹೋಗಬಾರ್ದು, ಅದರಿಂದ ನಾನು ಇವಾಗ ತಿನ್ನಲ್ಲ, ಬಂದು ಸಂಜೆ ಮೇಲೆ ತಿಂತೀನಿ ನಾನು. ಇವಾಗ ಸಾಂಬಾರು ಕೂಗಿದೆ, 4 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಒಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಮುದ್ದೆ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಒಂದು ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಹೊಂದಿಸ್ಕೊಂಡು ಮುದ್ದೆ ಮಾಡಬೇಕು. ಇವಾಗ ಮುದ್ದೆನೂ ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ತಿರುಗ್ಕೊತೀನಿ. ಇವಾಗ ನೀಟಾಗಿ ಹೊಂದಿಸ್ಕೊಂಡಿದ್ದೀನಿ. ಇದನ್ನ ಸ್ಮೆಲ್ ಬರೋ ಗಂಟ ಬೇಯಿಸ್ಕೊತೀನಿ ಮುದ್ದೆನ. ಇವಾಗ ಅನ್ನ, ಮುದ್ದೆ, ಸಾಂಬಾರೆಲ್ಲ ರೆಡಿಯಾಗಿದೆ. ಸ್ವಲ್ಪ ಸೌತೆಕಾಯಿ, ಈರುಳ್ಳಿ, ನಮ್ಮ ಮನೇಲಿ ಈರುಳ್ಳಿ ಬೇಕೇ ಬೇಕು ನಾನ್ ವೆಜ್ ಇದ್ದಾಗ. ಇದನ್ನ ಹೆಚ್ಚಿ ಅವ್ರಿಗೆ ಊಟಕ್ಕೆ ಇಕ್ಕಿ ಡ್ಯೂಟಿಗೆ ಕಳಿಸಿ ಆಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಹಸ್ಬೆಂಡಿಗೆ ಕೊಟ್ಟು ಹೇಗಿತ್ತು ಅಂತ ಕೇಳೋಣ.
ಊಟ ಮಾಡಿ ಹೇಗೈತೆ ಅಂತ ಹೇಳ್ರಿ.
ಚೆನ್ನಾಗೈತೆ.
ಹಾಂ, ಏಯ್ ಸೀರಿಯಸ್ ಆಗಿ ಹೇಳು.
ಸೀರಿಯಸ್ ಆಗಿ ಚೆನ್ನಾಗೈತೆ.
ಹೌದಾ?
ಹ್ಞೂ.
ಡೈಲಿ ಮಾಡೋ ಥರನೇ ಇದೆಯಾ?
ಡೈಲಿ ಮಾಡೋ ಥರ ಎಲ್ಲ ವಾರಕ್ಕೊಂದ್ಸಲ ಮಾಡೋ ಥರ ಐತೆ.
ಹ್ಞೂ. ಇವಾಗ ಹಸ್ಬೆಂಡು ಊಟ ಮಾಡಿ ಹೊರಟ್ರು. ಅವ್ರಿಗೂ ಡ್ಯೂಟಿಗೆ ಟೈಮ್ ಆಗಿತ್ತು, ಇವಾಗ ಹೋದರು. ಇವಾಗ ನಾನು ಸತ್ಯನಾರಾಯಣ ಪೂಜೆಗೆ ಹೋಗಬೇಕು. ನಾನು ಊಟ ಮಾಡಿದೆ, ಅಂದರೆ ರಾತ್ರಿ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ಮುದ್ದೆ ತಿಂದಿದ್ದೀನಿ. ಇವಾಗ ಸತ್ಯನಾರಾಯಣ ಪೂಜೆಗೆ ಹೋಗಬೇಕು. ನನ್ನ ಮಗಳು ನಾನು ರೆಡಿಯಾಗಿ ಹೊರಡ್ತೀವಿ. ಸ್ವಲ್ಪ ಅಷ್ಟರಲ್ಲಿ ಕೆಲಸ ಮುಗಿಸ್ಬಿಡ್ತೀನಿ. ಇವಾಗ ಅಲ್ಲೇ 11:30 ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾನು ಕೆಲಸ ಮುಗಿಸಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗಬೇಕು. ಇವಾಗ ಹೊರಡ್ತೀನಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸತ್ಯನಾರಾಯಣ ಪೂಜೆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಂದು ಸತಿ ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.